ನಟ ದರ್ಶನ್ಗೂ ಶುರುವಾಯಿತು ಸಿಡಿ ಕಂಟಕ. ನ್ಯಾಯಾಲಯಕ್ಕೆ ಸಿಡಿ ಸಲ್ಲಿಸಿದ ಪೊಲೀಸರು. ಮುಚ್ಚಿದ ಲಕೋಟೆಯಲ್ಲಿ ಸಿಡಿ ಕೋರ್ಟಿಗೆ ಸಲ್ಲಿಕೆ. ಶೆಡ್ ಒಳಗಿದ್ದ ಸಿಸಿಟಿವಿ ದೃಶ್ಯಾವಳಿ ಸಿಡಿಯಲ್ಲಿ darshan ಹಲ್ಲೆ ನಡೆಸಿದ್ದಾರೆ ಎನ್ನಲಾದ ದೃಶ್ಯ. ರೇಣುಕಾಸ್ವಾಮಿ ಬರ್ಬರ ಕೊಲೆಗೆ ಸಂಬಂಧಿಸಿದಂತೆ ನಟ ದರ್ಶನ್ಗೂ ಶುರುವಾಯಿತು ಸಿಡಿ ಕಂಟಕ. ರಾಜ್ಯ ರಾಜಕೀಯದಲ್ಲಂತೂ ಸಿಡಿ ಅಂತೂ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಆದರೆ ಈಗ ರೇಣುಕಾಸ್ವಾಮಿಯ ಬರ್ಬರ ಕೊಲೆಯಲ್ಲೂ ಕೂಡ ನಟ ದರ್ಶನ್ಗೆ ಶುರುವಾಗಿದೆ ಸಿಡಿ ಕಂಟಕ. ನ್ಯಾಯಾಲಯಕ್ಕೆ ಸಿಡಿ ಸಲ್ಲಿಸಿದ ಪೊಲೀಸರು ಮುಚ್ಚಿದ ಲಕೋಟೆಯಲ್ಲಿ ಸಿಡಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಪಟ್ಟಣಗೆರೆಯ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಅತ್ಯಂತ ಚಿತ್ರ ಹಿಂಸೆಯನ್ನ ಕೊಟ್ಟು ಸಾಯಿಸಲಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶೆಡ್ ಒಳಗಿದ್ದ ಸಿಸಿಟಿವಿ ದೃಶ್ಯಾವಳಿಯನ್ನ ಸಿಡಿ ಮಾಡಿ ಇದೀಗ ಕೋರ್ಟ್ಗೆ ಸಲ್ಲಿಸಲಾಗಿದೆ. challenging star darshan ಹಲ್ಲೆ ನಡೆಸಿದ್ದಾರೆ ಎನ್ನಲಾದ ದೃಶ್ಯಾವಳಿ ಅದರಲ್ಲಿದೆಯಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈತ 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. A1 Pavithra, A2 Darshan ಸೇರಿ 13 ಆರೋಪಿಗಳು ಖಾಕಿ ವಶಕ್ಕೆ ಪಡ್ಕೊಂಡಿದೆ. ಬೆಂಗಳೂರಿನ 42ನೇ ಎಸಿಎಂಎಂ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಹೆಚ್ಚಿನ ವಿಚಾರಣೆ ಆಗಬೇಕು, ತನಿಖೆ ಆಗಬೇಕು. ರೇಣುಕಾ ಸ್ವಾಮಿಯನ್ನ ಮಾನವೀಯತೆನೇ ಇಲ್ಲದ ಹಾಗೆ ಅತ್ಯಂತ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ನಟ ಭಯಂಕರ ಅಂತಾನೆ ಗುರುತಿಸಿಕೊಳ್ತಿರುವಂತಹ darshan ಸೇರಿ 13 ಆರೋಪಿಗಳು ಖಾಕಿ ವಶಕ್ಕೆ ಪಡ್ಕೊಂಡಿದೆ. ಈ ಕುರಿತಂತೆ ಇವತ್ತು ವಿಚಾರಣೆ ಮಾಡಿರುವಂತಹ ಬೆಂಗಳೂರಿನ 42ನೇ ಎಸಿಎಂಎಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಇತ್ತ ಈಗ ದರ್ಶನ್ಗೂ ಶುರುವಾಗಿದೆ ಸಿಡಿ ಕಂಟಕ. ನ್ಯಾಯಾಲಯಕ್ಕೆ ಪೊಲೀಸರು ಸಿಡಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ಸಿಡಿಯನ್ನ ಸಲ್ಲಿಸಿದ್ದಾರೆ ಪೊಲೀಸರು. ಶೆಡ್ ಒಳಗೆ ಸಿಸಿಟಿವಿಯ ದೃಶ್ಯಾವಳಿ ಎಲ್ಲವೂ ಕೂಡ ಕ್ಯಾಪ್ಚರ್ ಆಗಿತ್ತು. ಅದರಲ್ಲಿ ಕೂಡ ರೇಣುಕಾ ಸ್ವಾಮಿನ ಅತ್ಯಂತ ಭೀಕರವಾಗಿ ಹಲ್ಲೆ ಮಾಡಲಾಗಿದೆ. ಇನ್ನು ನಟ darshan ಹಲ್ಲೆ ನಡೆಸಿದ್ದಾರೆ ಎನ್ನಲಾದಂತ ದೃಶ್ಯ ಅದರಲ್ಲಿ ಇದೆಯಾ? ಪೊಲೀಸರು ಅದನ್ನೇ ಮುಖ್ಯವಾಗಿರುವಂತಹ ಸಾಕ್ಷಿಯಾಗಿ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ.